ನಮಸ್ಕಾರ ಎಲ್ರಿಗೂ, ನಾನು ನಿಮ್ಮ Supreetha. Welcome to dhatridream. ಇವತ್ತಿನ ವಿಡಿಯೋದಲ್ಲಿ ಯೋಗಕಾರಕ ಗ್ರಹಗಳ ಬಗ್ಗೆ ತಿಳಿದುಕೊಳ್ಳುವ. ಓಕೆ, ಫಸ್ಟಿಗೆ ಕೇಂದ್ರ ಸ್ಥಾನಗಳು ಮತ್ತೆ ತ್ರಿಕೋನ ಸ್ಥಾನಗಳು. ಕೇಂದ್ರ ಸ್ಥಾನಗಳು ಅಂದ್ರೆ ನಮ್ದು ಯಾವುದೇ ಲಗ್ನ ಆಗಿದ್ರೂ ಕೂಡ ಅಲ್ಲಿಂದ ಒಂದು, ನಾಲ್ಕು, ಏಳು, ಹತ್ತು, ಒಂದನೇ ಮನೆ, ನಾಲ್ಕನೇ ಮನೆ, ಏಳನೇ ಮನೆ, ಹತ್ತನೇ ಮನೆ, ಇವು ಕೇಂದ್ರ ಸ್ಥಾನಗಳು. ಇದು ಹೇಗೆ ಕೆಲಸ ಮಾಡುತ್ತೆ ಜಾತಕದಲ್ಲಿ ಅಂದ್ರೆ, they are pillars. Pillars ಇದ್ದ ಹಾಗೆ, ನಾಲ್ಕು ಪಿಲ್ಲರ್ಸ್, ನಮ್ಮ ಮನೆಗೆ ನಾಲ್ಕು ಪಿಲ್ಲರ್ಸ್ ಇದ್ದ ಹಾಗೆ ಆ ತರ ಕೆಲಸ ಮಾಡುತ್ತೆ. ನಮ್ಮ ಬೇಸಿಕ್ ನೀಡ್ಸ್ ಅಂದ್ರೆ ನಮ್ಮ ಜೀವನೋಪಾಯಕ್ಕೆ ಯಾವುದೆಲ್ಲ ಅವಶ್ಯಕತೆ ಇದೆ ಅದನ್ನು ಪ್ರೊವೈಡ್ ಮಾಡುವಂಥದ್ದು ಈ ಕೇಂದ್ರ ಸ್ಥಾನಗಳು. ಈ ಕೇಂದ್ರದಲ್ಲಿ ಒಂದನೇ ಮನೆ ಅನ್ನೋದು ನಾವು, ನಮ್ಮ ಆರೋಗ್ಯ, ನಮ್ಮ ಬಾಡಿ, ಮೈಂಡ್, ಸೋಲ್. ಹಾಗೆ ನಾಲ್ಕನೇ ಮನೆ ಅನ್ನೋದು ನಮ್ಮ ನರ್ಚರಿಂಗ್, ತಾಯಿ, basic education, property, comfort etcetera. ಹಾಗೆ ಸೆವೆಂತ್ ಹೌಸ್ ಅನ್ನುವುದು ನಮ್ಮ marriage, partner, public. Next tenth house ಅನ್ನೋದು ನಮ್ಮ ಜೀವನಕ್ಕೆ ಬೇಕಾಗುವ ಕೆಲಸ, ಸ್ಟೇಟಸ್, ಕರ್ಮ. ಇದು ಅತಿ ಮುಖ್ಯವಾಗಿ ಕೆಲಸ ಮಾಡುವಂಥದ್ದು ಜಾತಕದಲ್ಲಿ ಈ ಕೇಂದ್ರ ಸ್ಥಾನಗಳು ನಮ್ಮ ಜೀವನಕ್ಕೆ ಬೇಕಾಗುವ ಬೇಸಿಕ್ ನೀಡ್ಸ್ನ ಪೂರೈಸುವಂತಹವು. ನೆಕ್ಸ್ಟ್ ತ್ರಿಕೋನ ಸ್ಥಾನಗಳು ಒಂದು, ಐದು, ಒಂಬತ್ತು. ಲಗ್ನದಿಂದ ಎಣಿಸಿದಾಗ ಒಂದನೇ ಮನೆ, ಐದನೇ ಮನೆ, ಒಂಬತ್ತನೇ ಮನೆ. ಕೇಂದ್ರ ಸ್ಥಾನ related to our physical existence, the things which we do in this world. ಅದೇ ತ್ರಿಕೋನ ಸ್ಥಾನ ಅಂದ್ರೆ ನಮ್ಮ ಹತ್ರ ಆಲ್ರೆಡಿ ಇರುವಂಥದ್ದು, ಹಿಂದಿನಿಂದ ಬಂದಿರುವಂಥದ್ದು, those things which are already there inside us. ಇದು ಕೇಂದ್ರ ಮತ್ತೆ ತ್ರಿಕೋನಗಳಿಗಿರುವಂತಹ ಡಿಫರೆನ್ಸ್. ಒಂದು, ಐದು, ಒಂಬತ್ತು ತ್ರಿಕೋನ ಸ್ಥಾನಗಳು. ಫಸ್ಟ್ ಹೌಸ್ ಅನ್ನೋದು ಲಗ್ನ, ನಾವು. ಫಿಫ್ತ್ ಹೌಸ್ ಅನ್ನೋದು ನಮ್ಮ ಮಕ್ಕಳು, ಪೂರ್ವ ಪುಣ್ಯ. ನೈನ್ತ್ ಹೌಸ್ ಅನ್ನೋದು ನಮ್ಮ ತಂದೆ, ಸ್ಪಿರಿಚುವಾಲಿಟಿ, ಧರ್ಮ. ತ್ರಿಕೋನ ಸ್ಥಾನ ಅಂದ್ರೆ ಆಕ್ಟಿವಿಟೀಸ್ ಫ್ರಮ್ ಪಾಸ್ಟ್ ಲೈಫ್. ಈಗ ಯೋಗಕಾರಕಗಳು ಅಂದ್ರೆ ಒಂದು ಗ್ರಹ ಒಂದು ಲಗ್ನಕ್ಕೆ, ಕೆಲವೊಂದು ಲಗ್ನಗಳಿಗೆ ಮಾತ್ರ, ಎಲ್ಲ ಲಗ್ನಗಳಿಗೂ ಯೋಗಕಾರಕ ಗ್ರಹಗಳಿಲ್ಲ. ಶುಭವನ್ನು, ಆಸ್ಪೇಷಿಯಸ್ನೆಸ್ನ ತಂದ್ಕೊಡ್ಲಿಕ್ಕೆ ಸಹಾಯ ಮಾಡುವಂಥದ್ದು. ಹೇಗಂದ್ರೆ ಒಂದು ಚಾರ್ಟಲ್ಲಿ ಒಂದು ಪ್ಲಾನೆಟ್ ಒಂದು ಕೇಂದ್ರ ಸ್ಥಾನವನ್ನು ಮತ್ತೊಂದು ತ್ರಿಕೋನ ಸ್ಥಾನವನ್ನು ಸೈಮಲ್ಟೇನಿಯಸ್ಲಿ ರೂಲ್ ಮಾಡುವಂಥದ್ದು. ಒಂದು ರಾಶಿ ಕೇಂದ್ರದಲ್ಲಿ ಬರಬೇಕು, ಇನ್ನೊಂದು ರಾಶಿ ತ್ರಿಕೋನದಲ್ಲಿ ಬರಬೇಕು. ಅದಕ್ಕೆ ಯೋಗಕಾರಕ ಗ್ರಹಗಳಂತ ಕರಿತೇವೆ. ಈಗ ವೃಷಭ ಲಗ್ನಕ್ಕೆ ಶನಿ ಯೋಗಕಾರಕನಾಗ್ತಾನೆ, ಕರ್ಕಾಟಕ ಲಗ್ನಕ್ಕೆ ಮಂಗಳ, ಸಿಂಹ ಲಗ್ನಕ್ಕೆ ಮಂಗಳ, ತುಲಾ ಲಗ್ನಕ್ಕೆ ಶನಿ, ಮಕರ ಲಗ್ನಕ್ಕೆ ಶುಕ್ರ, ಕುಂಭ ಲಗ್ನಕ್ಕೆ ಶುಕ್ರ. ಮೇಷ, ಮಿಥುನ, ಕನ್ಯಾ, ವೃಶ್ಚಿಕ, ಧನು, ಮೀನ ಈ ರಾಶಿಗಳಿಗೆ ಯೋಗಕಾರಕ ಗ್ರಹಗಳಿಲ್ಲ. ಈಗ ಇಲ್ಲಿ ವೃಷಭ ಲಗ್ನಕ್ಕೆ ಶನಿ ಯೋಗಕಾರಕನಾಗ್ತಾನೆ. ಹೇಗಂದ್ರೆ ವೃಷಭ ಲಗ್ನ ಅಲ್ವಾ, ಸೊ ವೃಷಭ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು ಶನಿ ಯೋಗಕಾರಕ. ಶನಿ ಬಂದು ಇಲ್ಲಿ ಕೇಂದ್ರ ಸ್ಥಾನಗಳು ಒಂದು, ನಾಲ್ಕು, ಏಳು, ಹತ್ತು, ತ್ರಿಕೋನ ಸ್ಥಾನಗಳು ಒಂದನ್ನು ಕೇಂದ್ರದಲ್ಲಿ ತಗೊಂಡಿದ್ದೀವಿ, ಸೊ ಐದು ಮತ್ತೆ ಒಂಬತ್ತು. ಇಲ್ಲಿ ಶನಿ ಒಂಬತ್ತು ಮತ್ತು ಹತ್ತನೇ ಮನೆಯ ಅಧಿಪತಿ, ಮಕರ ಮತ್ತು ಕುಂಭರಾಶಿಯ ಅಧಿಪತಿ ಶನಿ ಅಲ್ವಾ. ಒಂಬತ್ತು ಬಂದು ತ್ರಿಕೋನ ಸ್ಥಾನ, ಹತ್ತು ಬಂದು ಕೇಂದ್ರ ಸ್ಥಾನ. ಸೊ ಶನಿಯ ಒಂದು ರಾಶಿ ಕೇಂದ್ರದಲ್ಲಿ ಮತ್ತೊಂದು ರಾಶಿ ತ್ರಿಕೋನದಲ್ಲಿ ಬರುವುದರಿಂದ ಶನಿ ಯೋಗಕಾರಕನಾಗ್ತಾನೆ ವೃಷಭ ಲಗ್ನಕ್ಕೆ.
ನೆಕ್ಸ್ಟ್ ಕರ್ಕಾಟಕ ಲಗ್ನಕ್ಕೆ, ಆಗ ಕರ್ಕಾಟಕ ಒಂದನೇ ಮನೆ, ಮಂಗಳ ಗ್ರಹ ಯೋಗಕಾರಕನಾಗ್ತಾನೆ. ಇಲ್ಲಿ ಮಂಗಳನ ರಾಶಿ ಬಂದು ಮೇಷ ಮತ್ತೆ ವೃಶ್ಚಿಕ ರಾಶಿ. ವೃಶ್ಚಿಕ ಬಂದು ಫಿಫ್ತ್ ಹೌಸ್, ಅದು ತ್ರಿಕೋನ ಸ್ಥಾನ. ಇನ್ನೊಂದು ಮೇಷ ರಾಶಿ ಬಂದು ಟೆಂತ್ ಹೌಸ್, ಅದು ಕೇಂದ್ರ ಸ್ಥಾನ. ಕೇಂದ್ರ ಸ್ಥಾನ ಮತ್ತೆ ತ್ರಿಕೋನ ಸ್ಥಾನ ಎರಡೂ ಬಂತಲ್ವಾ. ಹಾಗೆ ನೆಕ್ಸ್ಟ್ ಸಿಂಹ ಲಗ್ನಕ್ಕೂ ಕೂಡ ಮಂಗಳ ಯೋಗಕಾರಕನಾಗ್ತಾನೆ. ಯಾಕಂದ್ರೆ ಮಂಗಳನ ರಾಶಿ ಬಂದು ಒಂದು ಫೋರ್ತ್ ಹೌಸ್, ಫೋರ್ತ್ ಅನ್ನೋದು ಕೇಂದ್ರ ಸ್ಥಾನ. ಇನ್ನೊಂದು ಮೇಷರಾಶಿ ನೈನ್ತ್ ಹೌಸ್. ಸಿಂಹ ಲಗ್ನಕ್ಕೆ ಇದು ತ್ರಿಕೋನ ಸ್ಥಾನ. ಕೇಂದ್ರ ಮತ್ತೆ ತ್ರಿಕೋನ ಎರಡು. ಹಾಗಾಗಿ ಮಂಗಳ ಸಿಂಹ ಲಗ್ನಕ್ಕೆ ಯೋಗಕಾರಕನಾಗಿ ಕೆಲಸ ಮಾಡ್ತಾನೆ. ಇಲ್ಲಿ ಸಿಂಹ ಲಗ್ನಕ್ಕೆ ಮಂಗಳ ಬಾಧಕಾಧಿಪತಿ ಕೂಡ. ನಾನು ಬಾಧಕಾಧಿಪತಿ ವಿಡಿಯೋದಲ್ಲಿ ಹೇಳಿದ್ದೆ, ಆರು ಎಂಟು ಹನ್ನೆರಡನೇ ಮನೆಗೆ ಕನೆಕ್ಟ್ ಆದಾಗ ಬಾಧೆ ಸಹ ಕೊಡ್ತಾನೆ. ಇಲ್ಲಿ ಮಂಗಳ ಯೋಗಕಾರಕ. ನೆಕ್ಸ್ಟ್ ತುಲಾ ಲಗ್ನಕ್ಕೆ ಶನಿ ಯೋಗಕಾರಕನಾಗ್ತಾನೆ. ಸೇಮ್ ತುಲಾ ಒಂದನೇ ಮನೆ, ಶನಿಯ ರಾಶಿಗಳು ಮಕರ ಮತ್ತೆ ಕುಂಭ. ತುಲಾ ಲಗ್ನಕ್ಕೆ ಫೋರ್ತ್ ಮತ್ತೆ ಫಿಫ್ತ್ ಹೌಸ್ ಆಗುತ್ತೆ. ಸೊ ಫೋರ್ತ್ ಕೇಂದ್ರ ಸ್ಥಾನ, ಫಿಫ್ತ್ ತ್ರಿಕೋನ ಸ್ಥಾನ. ನೆಕ್ಸ್ಟ್ ಮಕರ ಲಗ್ನಕ್ಕೆ ಶುಕ್ರ ಯೋಗಕಾರಕನಾಗ್ತಾನೆ. ಯಾಕಂದ್ರೆ ಶುಕ್ರನ ರಾಶಿಗಳು ವೃಷಭ ಮತ್ತೆ ತುಲಾ ಅಲ್ವಾ. ವೃಷಭ ರಾಶಿ ಬಂದು ಐದನೇ ಮನೆ ಆಗುತ್ತೆ, ತ್ರಿಕೋನ ಸ್ಥಾನ. ತುಲಾ ರಾಶಿ ಹತ್ತನೇ ಮನೆ ಆಗುತ್ತೆ, ಅದು ಕೇಂದ್ರ ಸ್ಥಾನ. ನೆಕ್ಸ್ಟ್ ಸೇಮ್ ಕುಂಭ ಲಗ್ನಕ್ಕೂ ಶುಕ್ರನೇ ಯೋಗಕಾರಕನಾಗ್ತಾನೆ. ಯಾಕಂದ್ರೆ ಶುಕ್ರನ ರಾಶಿಗಳು ವೃಷಭ ಫೋರ್ತ್ ಹೌಸ್, ಹಾಗೆ ತುಲಾ ನೈನ್ತ್ ಹೌಸ್ ಆಗುತ್ತೆ. ಕೇಂದ್ರ ಮತ್ತೆ ತ್ರಿಕೋನ ಸ್ಥಾನವನ್ನು ಶುಕ್ರ ಸೈಮಲ್ಟೇನಿಯಸ್ಲಿ ರೂಲ್ ಮಾಡುವುದರಿಂದ ಕುಂಭ ಲಗ್ನಕ್ಕೂ ಶುಕ್ರ ಯೋಗಕಾರಕನಾಗ್ತಾನೆ. ಸೊ ಮಂಗಳ, ಬುಧ, ಗುರು ಈ ರಾಶಿಯ ಲಗ್ನಗಳಿಗೆ ಮಂಗಳನ ರಾಶಿ ಮೇಷ ಮತ್ತೆ ವೃಶ್ಚಿಕ, ಬುಧನ ರಾಶಿ ಮಿಥುನ ಮತ್ತೆ ಕನ್ಯಾ, ಗುರುವಿನ ರಾಶಿ ಧನು ಮತ್ತೆ ಮೀನ. ಈ ರಾಶಿಯ ಲಗ್ನಗಳಿಗೆ ಯೋಗಕಾರಕ ಗ್ರಹಗಳಿಲ್ಲ. ಈಸಿಯಾಗಿ ನೆನ್ಪಿಟ್ಕೊಳ್ಬಹುದು. ಶುಕ್ರನ ರಾಶಿಗಳಿಗೆ ಶನಿ ಯೋಗಕಾರಕ, ಶನಿಯ ರಾಶಿಗೆ ಶುಕ್ರ ಯೋಗಕಾರಕ, ಕರ್ಕಾಟಕ ಮತ್ತೆ ಸಿಂಹ ರಾಶಿಗೆ ಮಂಗಳ ಯೋಗಕಾರಕ. ಉಳಿದ ರಾಶಿಗಳಿಗೆ ಯೋಗಕಾರಕ ಗ್ರಹಗಳಿಲ್ಲ. ಯಾಕಂದ್ರೆ ಈ ಗ್ರಹಗಳಿಗೆ ಸೈಮಲ್ಟೇನಿಯಸ್ಲಿ ಕೇಂದ್ರ ಮತ್ತೆ ತ್ರಿಕೋನ ರಾಶಿ ಬರುವುದಿಲ್ಲ. ಈಗ ಈ ಯೋಗಕಾರಕ ಗ್ರಹಗಳು ಯಾವಾಗ್ಲೂ ಫೇವರೇಬಲ್ ರಿಸಲ್ಟ್ ಕೊಡುತ್ತಾ? ಇಲ್ಲ ಅಲ್ವಾ? ಈ ಯೋಗಕಾರಕ ಗ್ರಹಗಳು ಎಲ್ಲಿ ಹೋಗಿ ಕೂತ್ಕೊಂಡಿದ್ದಾವೆ ಜಾತಕದಲ್ಲಿ, ಯಾರ ಜೊತೆ ಕಾಂಬಿನೇಷನ್ ಅಲ್ಲಿ ಇವೆ, ಯಾವ ಗ್ರಹಗಳ ದೃಷ್ಟಿ ಇದೆ, ಅದನ್ನು ಮತ್ತೆ ನೋಡ್ಕೊಳ್ಬೇಕಾಗತ್ತೆ. ಏನೂ ಅಫ್ಲಿಕ್ಷನ್ ಇಲ್ಲದೆ ಇದ್ರೆ ಹಂಡ್ರೆಡ್ ಪರ್ಸೆಂಟ್ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಆದ್ರೂ ಪರಿಸ್ಥಿತಿ ಏನೇ ಇದ್ರೂ ಕೂಡ ಅವುಗಳ ದಶಾಭುಕ್ತಿಯಲ್ಲಿ ಒಂದು ಒಳ್ಳೆ ರಿಸಲ್ಟ್ ಸಿಗುತ್ತೆ. ಯಾಕೆ ಹೇಳಿ? ಒಂದು ಕೇಂದ್ರ ಸ್ಥಾನ, ಇನ್ನೊಂದು ತ್ರಿಕೋನ ಸ್ಥಾನ ಆಕ್ಟಿವೇಟ್ ಆಗಿರುತ್ತೆ ಅಲ್ವಾ? ಸೊ ಅಷ್ಟೊಂದು ಸಮಸ್ಯೆ ಬರುವುದಿಲ್ಲ. ತುಂಬಾ ಅಫ್ಲಿಕ್ಷನ್ ಇದ್ದಾಗ ಮತ್ತೆ ನಾವು ಅನ್ಕೊಳ್ಬೇಕು ಯಾವುದೋ ಜನ್ಮದಲ್ಲಿ ಏನೋ ಕರ್ಮ ಮಾಡಿದ್ದೇವೆ, ಅದಕ್ಕೆ ಆಗ್ತಾ ಇಲ್ಲ ಅಂತ ಅಷ್ಟೇ. ಈಗ ಯಾವುದೇ ಜಾತಕದಲ್ಲಿ ಯಾವುದೇ ರಾಜಯೋಗ ಅಂತ ಕ್ರಿಯೇಟ್ ಆಗ್ಬೇಕಂದ್ರೆ ಈ ಯೋಗಕಾರಕಗಳು ಕೇಂದ್ರ ಸ್ಥಾನ ಮತ್ತೆ ತ್ರಿಕೋನ ಸ್ಥಾನ ಅಧಿಪತ್ಯ ಹೊಂದಿರುವಂತಹ ಪ್ಲಾನೆಟ್ ಜೊತೆಯಾಗಿರ್ಬೇಕು ಅಥವಾ ಸ್ಟ್ರಾಂಗ್ ಆಗಿರ್ಬೇಕು. ಆಗ ಮಾತ್ರ ರಾಜಯೋಗ ಅಂತ ಕ್ರಿಯೇಟ್ ಆಗುತ್ತೆ. ಈ ರಾಜಯೋಗದ ಬಗ್ಗೆ ಮುಂದೆ ನೋಡುವ. ಸೊ ಇದಿಷ್ಟು ಯೋಗಕಾರಕ ಗ್ರಹಗಳ ಬಗ್ಗೆ ಚಿಕ್ಕ ಮಾಹಿತಿ. ಸೊ ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಟಾಪಿಕ್ ಬಗ್ಗೆ ಡಿಸ್ಕಸ್ ಮಾಡುವ. ಎಲ್ರಿಗೂ ಒಳ್ಳೇದಾಗ್ಲಿ.